ನೂರಕ್ಕೆ ನೂರು ಭಾಗ ಆಗುವಂಥ ಅವಕಾಶಗಳಿದೆ ಸರ್. ನೂರಕ್ಕೆ ನೂರು ಭಾಗ ಆಗುವಂಥ ಅವಕಾಶ ಇದೆ ಸರ್. ಆಗ್ಲಿ ಬಿಡಿ ಸರ್. ಯಾವ್ಯಾವ್ದು ಜಿಲ್ಲೆಯವ್ರು ಮಾಡಿದ್ದೀವಿ, ನಮ್ಮ ರಾಮನಗರವರು, ನಮ್ಮ ಜಿಲ್ಲೆಯವರು, ನಮ್ಮೂರ್ ಮಗ, ನಮ್ಮ ಮನೆ ಮಗ, ನಮ್ಮವನು, ನಮ್ಮ ನೈಬರು.
ಅಲ್ಲ ಸರ್, ಈ ಟರ್ಮಲ್ಲಿ ಆಗ್ಬೋದಾ ಸರ್?
ಆಗ್ಲಿ ಬಿಡಿ ಸರ್. ಅಯ್ಯೋ,
ಈ ಟರ್ಮಲ್ಲಿ ಆಗ್ತಾರಾ?
ಆಗ್ಲಿ ಅಂತ ಆಸೆ ನನಗೆ. ನನ್ನ ವೈಯಕ್ತಿಕ ನಾಳೆನೇ ಆಗ್ಲಿ ಅಂತ ಆಸೆ ಸರ್. ಪಕ್ಷ ಯಾವ ತೀರ್ಮಾನ ಮಾಡ್ತದೆ, ಹೈಕಮಾಂಡ್ ಇದೆ ನಮ್ಮಲ್ಲಿ, ನಿಮ್ಗೆ ಗೊತ್ತು ನಿಮಗೆ. ನನ್ನ ತೀರ್ಮಾನ ಅಲ್ವಲ್ಲ. ನಾವು 5 ಜನ ಸೇರಿ ತೀರ್ಮಾನ ಮಾಡಿ ಏನೋ ಮಾಡ್ಬಿಡ್ಬೋದು. ನಮ್ಮಲ್ಲಿ ಇಲ್ವಲ್ಲ ಸರ್. ನಮ್ಮಲ್ಲಿ ಒಂದು ಹೈಕಮಾಂಡ್ ಇದೆ, ಪಕ್ಷ ಅನ್ನೋದಿದೆ, ಅವ್ರು ತೀರ್ಮಾನ ಮಾಡ್ತಾರೆ ಸರ್. ನನ್ನ ಆಸೆ ಕೇಳ್ಕೊಂಡು, ನನ್ನ ಇಷ್ಟ ಕೇಳ್ಕೊಂಡು ಮಾಡೋಂಥ ವ್ಯವಸ್ಥೆ ನಮ್ಮಲ್ಲಿಲ್ಲ.
ನೀವು MLC ಆಗಿದ್ದೀರಿ, ಆ ಕಾರಣಕ್ಕೋಸ್ಕರ ಕೇಳ್ತಾ ಇದ್ದೀವಿ. ನೀವೇನಾದ್ರೂ ಹೈಕಮಾಂಡ್ಗೆ ಒತ್ತಾಯ ಮಾಡ್ತೀರಾ?
ನೂರಕ್ಕೆ ನೂರು ಭಾಗ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಲಿ ಅಂತ ಆಶಿಸ್ತೆ. ಶಿವಕುಮಾರ್ ಪರನೂ ಇದೆ, ಶಿವಕುಮಾರ್ ಮಾಡಬೇಕು ಅಂತಲೂ ಹೇಳ್ತೀನಿ. ಕಷ್ಟಪಟ್ಟವ್ರು ಆಗ್ಲಿ ಬಿಡಿ ಸರ್. ಯಾರ್ಯಾರೋ ಬಂದು ಹೆಂಗಂಗ ಆಗ್ಬಿಟ್ಟವ್ರೆ ಹಿತ್ಲ ಬಾಗ್ಲಿಂದ. ಇಂಥವ್ರು ಅಂಥವ್ರು ಅಂತ ಹೇಳಲ್ಲ ನಾನು. ಹಿತ್ಲ ಬಾಗ್ಲಿಂದ ಆಗಿದ್ರೆ ಎಷ್ಟು ಜನ ಇಲ್ಲ ಕರ್ನಾಟಕದಲ್ಲಿ ಸರ್? ಒಬ್ರು ಇಬ್ರಲ್ಲ. ಅಲ್ಲ ಸರ್, ನಾನು ಸರ್, ಸಿದ್ದರಾಮಯ್ಯನವ್ರ ಹೋರಾಟ ಬೇಡ ಸರ್.
ಸಿದ್ದರಾಮಯ್ಯನವರು ಬೇರೆ ಪಕ್ಷದಿಂದ ಬಂದವರು ಸಿಎಂ.
ಸುಮಾರು ಜನ ಎಲ್ಲೆಲ್ಲಿಂದನೋ ಹೆಂಗೆ ಬಂದು ಆಗ್ಲಿಲ್ಲ ಸರ್ ರಾಜ್ಯದಲ್ಲಿ. ಎಷ್ಟು ಜನ ಆಗ್ಲಿಲ್ಲ ಸರ್?
ಸಿದ್ದರಾಮಯ್ಯನವರು ಒಬ್ರು ಸರ್.
ಸಿದ್ದರಾಮಯ್ಯ ಹೋರಾಟದಿಂದ ಆಗಿರೋರು ಸರ್.
ಅಲ್ಲ,
ಸಿದ್ದರಾಮಯ್ಯನವ್ರ ಲೆಕ್ಕ ನೀವು ಸಿದ್ದರಾಮಯ್ಯನವ್ರು ದೇವೇಗೌಡರ ಹತ್ರಲ್ಲಿ ಯಾಕೆ ಲೆಕ್ಕ ಹಾಕತ್ತೀರಿ ಬಿಡಿ.